M L A ಮುನಿರತ್ನ ವಿರುದ್ಧ ಕಾಂಗ್ರೆಸ್ ರಾಜಭವನ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದೆ. ಮುನಿರತ್ನ ಕೇಸ್ ರಾಜಭವನಕ್ಕೆ ಕದ ತಟ್ಟೋದಕ್ಕೆ ಈಗ ಕಾಂಗ್ರೆಸ್ ನಾಯಕರು ರೆಡಿಯಾಗಿದ್ದಾರೆ. ರಾಜ್ಯಪಾಲರ ಬಳಿ ಮುನಿರತ್ನ ಅವರನ್ನ ಕೇಸನ್ನ ಏನು ತೆಗೆದುಕೊಂಡು ಹೋಗಲು ಕೈ ನಾಯಕರು ನಿರ್ಧಾರ ಮಾಡಿದ್ದಾರೆ. ಮುನಿರತ್ನ ವಿರುದ್ಧ ರಾಜ್ಯಪಾಲರಿಗೆ ದೂರು ಕೊಡಬೇಕಂತ ಹೇಳಿ ಕಾಂಗ್ರೆಸ್ ನಾಯಕರು ನಿರ್ಧಾರ ಮಾಡಿದ್ದಾರೆ. ರಾಜ್ಯಪಾಲರ ಬಳಿ ಸಮಯವನ್ನ ಕೇಳಿದ್ದಾರೆ ಕಾಂಗ್ರೆಸ್ ನಾಯಕರು. ರಾಜ್ಯಪಾಲರ ಸಮಯ ಸಿಕ್ಕ ಬಳಿಕ ಕಾಂಗ್ರೆಸ್ ಕಾಂಗ್ರೆಸ್ ನಿಯೋಗದಿಂದ ದೂರನ್ನ ದಾಖಲಿಸಲಾಗುತ್ತೆ. ಮುನಿರತ್ನ ವಿರುದ್ಧ ಜಾತಿ ನಿಂದನೆ, ಅತ್ಯಾಚಾರ ಆರೋಪ ಇದೆ. ಮುನಿರತ್ನ ಹಳೆಯ ಕೇಸ್ಗಳ ಬಗ್ಗೆ ಸಮಗ್ರವಾದಂತಹ ತನಿಖೆಗೆ ತನಿಖೆ ಮಾಡಬೇಕು ಅಂತ ಹೇಳಿ ಒತ್ತಾಯವನ್ನ ನಡೆಸ್ತಾ ಇದ್ದಾರೆ ಕೈ ನಾಯಕರು. ಈ ಹಿಂದೆ ಒಂದು ಕಾಮಗಾರಿಗೆ ಮೂರ್ನಾಲ್ಕು ಬಿಲ್ ಅನ್ನ ಪಡೆದಿರುವಂತ ಆರೋಪ ಇದೆ ಎಂಎಲ್ಎ ಮುನಿರತ್ನ ಅವರ ಮೇಲೆ. ಒಂದೂವರೆ ವರ್ಷದ ಹಿಂದೆ ನೂರ ಹದಿನೇಳು ಕೋಟಿ ಫೇಕ್ ಬಿಲ್ ಆರೋಪ ಇದೆ. ಮುನಿರತ್ನ ವಿರುದ್ಧ ಲೋಕಾಯುಕ್ತ ದೂರು ಕೂಡ ನೀಡಿತ್ತು. ಎಲ್ಲಾ ಕೇಸ್ಗಳಲ್ಲಿ ಸೂಕ್ತವಾದಂತಹ ತನಿಖೆ ಆಗ್ಬೇಕಂತ ಹೇಳಿ ಕಾಂಗ್ರೆಸ್ ನಾಯಕರು ಒತ್ತಾಯ ಮಾಡ್ತಾ ಇದ್ದಾರೆ. ಹೇಗಾದ್ರೂ ಮಾಡಿ ಶಾಸಕ ಸ್ಥಾನದಿಂದ ಕೆಳಗಿಳಿಸಬೇಕು ಅನ್ನುವಂತಹ ಮನವಿಯನ್ನ ಮಾಡ್ಕೊಳ್ತಾರೆ ನಾಯಕರು. ಈಗಾಗಲೇ ಮುನಿರತ್ನ ವಿರುದ್ಧದ ತನಿಖೆಗೆ ಎಸ್ಐಟಿ ರಚನೆ ಮಾಡ್ಬೇಕಂತ ಹೇಳಿ ಸಿಎಂಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಒಕ್ಕಲಿಗ ನಾಯಕರ ಸಭೆಯಲ್ಲಿ ಒಕ್ಕೊರಲಿನ ನಿರ್ಧಾರ ಕೂಡ ಕೈಗೊಳ್ಳಲಾಗಿದೆ. ಶಾಸಕ ಮುನಿರತ್ನ ವಿರುದ್ಧ ಈಗ ರಾಜ್ಯಪಾಲರಿಗೆ ದೂರು ಸಲ್ಲಿಕೆಗೆ ಕಾಂಗ್ರೆಸ್ ನಿರ್ಧಾರ ಮಾಡಿರುವಂತದ್ದು. M L A ಮುನಿರತ್ನ ವಿರುದ್ಧ ಈಗ ಕಾಂಗ್ರೆಸ್ ರಾಜಭವನ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದೆ. ಮುನಿರತ್ನ ಕೇಸ್ ರಾಜಭವನಕ್ಕೆ ಕದ ತಟ್ಟಲು ಕಾಂಗ್ರೆಸ್ ಈಗ ಸಿದ್ಧವಾಗಿದೆ. ರಾಜ್ಯಪಾಲರ ಬಳಿ ಮುನಿರತ್ನ ಕೇಸನ್ನ ತೆಗೆದುಕೊಂಡು ಹೋಗ್ಬೇಕು ಅನ್ನುವಂತಹ ಕೈ ನಾಯಕರು ನಿರ್ಧಾರ ಮಾಡಿದ್ದಾರೆ. ಹೇಗಾದ್ರೂ ಮಾಡಿ ಮುನಿರತ್ನ ಅವರನ್ನ ಶಾಸಕ ಸ್ಥಾನದಿಂದ ಕೆಳಗಿಳಿಸುವಂತೆ ಮನವಿಯನ್ನ ಮಾಡಿಕೊಳ್ಳುವಂತಹ ಪ್ಲಾನ್ ಕೂಡ ನಡೆದಿದೆ. ಮುನಿರತ್ನ ವಿರುದ್ಧ ರಾಜ್ಯಪಾಲರಿಗೆ ದೂರು ಕೊಡಬೇಕಂತ ಹೇಳಿ ಕಾಂಗ್ರೆಸ್ ನಾಯಕರು ನಿರ್ಧಾರ ಮಾಡಿದ್ದಾರೆ. ರಾಜ್ಯಪಾಲರ ಬಳಿ ಸಮಯವನ್ನ ಕೇಳಿದ್ದಾರೆ ಈಗಾಗಲೇ ಕಾಂಗ್ರೆಸ್ ನಾಯಕರು. ಸೊ ರಾಜ್ಯಪಾಲರ ಸಮಯ ಸಿಕ್ಕ ಬಳಿಕ ಕಾಂಗ್ರೆಸ್ ನಿಯೋಗದಿಂದ ದೂರನ್ನ ಸಲ್ಲಿಕೆ ಮಾಡಲಾಗುತ್ತೆ. ಮುನಿರತ್ನ ವಿರುದ್ಧ ಜಾತಿ ನಿಂದನೆ, ಅತ್ಯಾಚಾರ ಆರೋಪ ಈಗಾಗಲೇ ಸಾಬೀತಾಗಿರುವಂತದ್ದು. ಮುನಿರತ್ನ ಹಳೆಯ ಕೇಸ್ಗಳ ಬಗ್ಗೆ ಸಮಗ್ರ ತನಿಖೆಗೆ ಒತ್ತಾಯ ನಡೆಸಬೇಕು ಅಂತ ಹೇಳಿ ಕಾಂಗ್ರೆಸ್ ನಾಯಕರು ಒತ್ತಾಯ ಮಾಡ್ತಾ ಇದ್ದಾರೆ. ಈ ಹಿಂದೆ ಒಂದು ಕಾಮಗಾರಿಗೆ ಮೂರ್ನಾಲ್ಕು ಬಿಲ್ ಪಡೆದಿರುವಂತಹ ಆರೋಪ ಇದೆ. ಒಂದೂವರೆ ವರ್ಷದ ಹಿಂದೆ ನೂರ ಹದಿನೇಳು ಕೋಟಿ ಫೇಕ್ ಬಿಲ್ ಆರೋಪ ಇದೆ. ಮತ್ತೊಂದು ಕಡೆ ಮುನಿರತ್ನ ವಿರುದ್ಧ ಲೋಕಾಯುಕ್ತ ದೂರು ಕೂಡ ನೀಡಿತ್ತು. ಇದ್ರ ಬಗ್ಗೆ ಎಲ್ಲಾ ಕೇಸ್ಗಳಲ್ಲಿ ಸೂಕ್ತವಾದಂತಹ ತನಿಖೆಗೆ ತನಿಖೆ ಮಾಡಬೇಕು ಅಂತ ಹೇಳಿ ಕಾಂಗ್ರೆಸ್ ನಾಯಕರು ಒತ್ತಾಯಿಸ್ತಾ ಇದ್ದಾರೆ. ಹೇಗಾದ್ರೂ ಮಾಡಿ ಮುನಿರತ್ನ ಅವರನ್ನ ಶಾಸಕ ಸ್ಥಾನದಿಂದ ಕೆಳಗಿಳಿಸಬೇಕು ಅಂತ ಹೇಳಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ ಕೈ ನಾಯಕರು. ಈಗಾಗಲೇ ಮುನಿರತ್ನ ವಿರುದ್ಧದ ತನಿಖೆಗೆ ಮತ್ತೊಂದು ಕಡೆ ಒಕ್ಕಲಿಗ ನಾಯಕರು ಎಸ್ಐಟಿ ರಚನೆಗೆ ರಚನೆ ಮಾಡಿ ಅಂತ ಹೇಳಿ ಸಿಎಂಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಒಕ್ಕಲಿಗ ನಾಯಕರ ಸಭೆಯಲ್ಲಿ ಒಕ್ಕೊರಲಿನ ನಿರ್ಧಾರ ಕೂಡ ಕೈಗೊಳ್ಳಲಾಗಿದೆ. ಶಾಸಕ ಮುನಿರತ್ನ ವಿರುದ್ಧ ರಾಜ್ಯಪಾಲರಿಗೆ ದೂರು ಸಲ್ಲಿಕೆ ಮಾಡೋದಕ್ಕೆ ಈಗ ಕಾಂಗ್ರೆಸ್ ಕೂಡ ಸಿದ್ಧರಾಗಿದ್ದಾರೆ.